ಅದಕ್ಕೆ Prathap ಅವರು ಇವತ್ತು ಬೆಳಗ್ಗೆ ದುಬೈನಲ್ಲಿ ಲ್ಯಾಂಡ್ ಆಗಿದ್ದಾರೆ. ಅಲ್ಲಿರುವಂತ ಅಭಿಮಾನಿಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ, ಅವರ ಜೊತೆ ಸಮಯವನ್ನು ಕೂಡ ಕಳೆದಿದ್ದಾರೆ. ಇವತ್ತು ಒಂದೆರಡು ದಿವಸಗಳ ಕಾಲ ಬಹುಶಃ ದುಬೈನಲ್ಲಿ ಇರುವಂತ ಸಾಧ್ಯತೆ ಇದೆ. ಅಲ್ಲಿ ಕಾರ್ಯಕ್ರಮ ಇರುತ್ತೆ, ಸಾಕಷ್ಟು ಮೀಟಪ್ಗಳು ಇರುತ್ತೆ. Prathap ಅವರನ್ನ ಏರ್ಪೋರ್ಟ್ ನಲ್ಲಿಯೇ ಸ್ವಾಗತವನ್ನ ಮಾಡ್ಕೋತಾರೆ ಅಲ್ಲಿರುವಂತಹ ದುಬೈ ಕನ್ನಡಿಗರು, ಸನ್ಮಾನ ಮಾಡ್ತಾರೆ, ಒಟ್ಟಿಗೆ ನಿಂತು ಫೋಟೋವನ್ನ ತೆಗೆಸ್ಕೋತಾರೆ. ತುಂಬಾ ಜನ ಬಂದಿರ್ತಾರೆ. ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಜನ Prathap ಅವರನ್ನ ಸ್ವಾಗತ ಮಾಡ್ಕೊಳ್ಳೋಕೆ ಏರ್ಪೋರ್ಟ್ಗೆ ಬಂದಿರ್ತಾರೆ. Prathap ಅವರಿಗೋಸ್ಕರನೇ ಅಲ್ಲೇ ವೇಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ Prathap ಅವರು ಲಗೇಜ್ ಸಮೇತ ಎಂಟ್ರಿ ಕೊಡ್ತಾರೆ. Prathap ದೂರದಿಂದ ಹಾಯ್ ಮಾಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನಂತರದಲ್ಲಿ ವಾರ್ಮ್ welcome Prathap ಅವ್ರಿಗೂ ಕೂಡ ಸಿಗುತ್ತೆ. ದುಬೈಗೆ ಹೋಗ್ತಾರೆ ಅಂತ ಅಂತ ಇದ್ರು ಆ ಒಂದು ಟೈಮ್ದಲ್ಲೂ ಕೂಡ ದುಬೈ ಕನ್ನಡಿಗರು ವೇಟ್ ಮಾಡ್ತಿದ್ರು. ಅವರೇ ಪ್ಲಾನಿಂಗ್ ಪ್ರಿಪರೇಷನ್ ಎಲ್ಲವನ್ನೂ ಕೂಡ ಮಾಡ್ಕೊಂಡು ನಂತರದಲ್ಲಿ ಈಗ Prathap ಅವ್ರನ್ನ ಇವತ್ತು ಕರೆಸ್ಕೊಂಡಿರೋದು ಮಾರ್ಚ್ ಹದಿನೆಂಟನೇ ತಾರೀಕು. ಬಹಳಷ್ಟು ಒಂದು ಖುಷಿಯ ವಿಚಾರ. ಅಲ್ಲಿರುವಂತಹ ದುಬೈ ಕನ್ನಡಿಗರು ಕೂಡ ತುಂಬಾನೇ ಖುಷಿಯಾಗಿದ್ದಾರೆ Prathap ಅವರನ್ನ ಡೈರೆಕ್ಟ್ ಆಗಿ ನೋಡಿ. ಬಿಗ್ ಬಾಸ್ ನಲ್ಲಿ ಇಷ್ಟು ತಿಂಗಳ ಕಾಲ Prathap ಅವರನ್ನ ನೋಡಿ ಸಪೋರ್ಟ್ ಮಾಡಿದ್ರು ದುಬೈ ಕನ್ನಡಿಗರು ಕೂಡ. ಅದೇ ರೀತಿ ಇದೀಗ Prathap ಅವರನ್ನ ಡೈರೆಕ್ಟ್ ಆಗಿ ನೋಡ್ತಾರೆ, ಅವರಿಗೆ ಸನ್ಮಾನ ಮಾಡ್ತಾರೆ, ಅವರ ಜೊತೆ ಕೂತು ಊಟ ತಿಂಡಿಯನ್ನು ಕೂಡ ಮಾಡಿದ್ದಾರೆ. ಅದ್ಭುತ ಸುಂದರ ಕ್ಷಣವನ್ನ ಸದ್ಯಕ್ಕೆ ದುಬೈನಲ್ಲಿ Prathap ಅವರು ಕೂಡ ಕಳೀತಿದ್ದಾರೆ. ಒಂದೆರಡು ದಿವಸಗಳ ಕಾಲ Prathap ಅಲ್ಲೇ ಇರ್ತಾರೆ, ಶಾಪಿಂಗ್ ಮಾಡ್ತಾರೆ, ಅಭಿಮಾನಿಗಳ ಮನೆಗೆ ಹೋಗ್ತಾರೆ, ಸುತ್ತಾಡ್ತಾರೆ, ಹೊಸ ಹೊಸ ಜಾಗ ಪ್ಲೇಸಸ್ ಗಳನ್ನು ಕೂಡ ನೋಡ್ತಾರೆ. ನಿಮ್ಗೂ ಕೂಡ Prathap ಇಷ್ಟನಾ? Prathap ಅವರು ಏನ್ ಒಳ್ಳೆ ಕೆಲಸ ಮಾಡಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜನರಂತೂ ಬಹಳಷ್ಟು ರೀತಿಯಲ್ಲಿ ಒಂದು ಮುಗ್ಧ ಹುಡುಗನ್ನ ಇಷ್ಟ ಪಡ್ತಾ ಇದ್ದಾರೆ, ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ Prathap ಇಲ್ಲಿ ತನಕ ಬಂದಿರೋದು. ಜನರು ಕೂಡ ಗೆಲ್ಸಿದ್ದಾರೆ ಅಂದ್ಮೇಲೆ ಜನರಿಗೆ Prathap ಅವರು ಇಷ್ಟ ಅಂತಾನೆ ಅರ್ಥ.